ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಕನ್ನಡದಿಂದ ನಾಟಕದ ಭಾಗದಿಂದ ಮನೆ ನಾಟಕವನ್ನು ತಿಳಿದುಕೊಳ್ಳುವ. ಮನೆ ನಾಟಕವನ್ನು ಬರೆದವರು ಚಂದ್ರಕಾಂತ ಕುಸನೂರು. ಚಂದ್ರಕಾಂತ ಕುಸನೂರವರು ಮನೆಯ ನಾಟಕವನ್ನು ಬರೆದಿದ್ದಾರೆ. ಈಗಾಗಲೇ ನಾನು ನಿಮಗೆ ಹರಿಜನ್ವಾರ ನಾಟಕವನ್ನು ತಿಳಿಸಿದ್ದೇನೆ, ಹಾಗೆಯೇ ತೆರೆಗಳು ನಾಟಕವನ್ನು ಕೂಡ ತಿಳಿಸಿದ್ದೇನೆ, ಟಿಂಗರ ಟಿಂಗರ ಬುಡ್ಡಣ್ಣ ನಾಟಕವನ್ನು ಕೂಡ ತಿಳಿಸಿದ್ದೇನೆ. ಇದನ್ನು ಹಳೆಯ ವಿಡಿಯೋಸ್ನಲ್ಲಿ ನೀವು ನೋಡ್ಕೊಳ್ಬೋದು. ಇನ್ನೊಂದು ಬಾಕಿ ಇರುವಂಥ ನಾಟಕ ಅಂದರೆ ಮನೆ, ಚಂದ್ರಕಾಂತ ಕುಸನೂರು ಅವರು ಬರೆದಿರುವಂತಹ ನಾಟಕ. ಈ ನಾಟಕಗಳನ್ನೆಲ್ಲ ನೀವು ಏನು ಮಾಡಬೇಕು ಅಂತ ಅಂದರೆ, ಎಕ್ಸಾಮ್ನ ಟೈಮಲ್ಲಿ ಅಂದರೆ ಪರೀಕ್ಷೆಗಾಗುವಾಗ ಇದನ್ನು ನಾಟಕವನ್ನೆಲ್ಲ ಓದಲಿಕ್ಕೆ ನಮಗೆ ಸಮಯ ಸಾಕಾಗೋದಿಲ್ಲ. ಯಾಕಂದರೆ ಅದು ತುಂಬಾ ಪುಟಗಳಿರುವಂತಹ ನಾಟಕಗಳು. ಅದು ಎಲ್ಲ ನಾವು ಓದ್ತಾ ಹೋದರೆ ನಮಗೆ ಅದರ ಅರ್ಥ ಕೂಡ ಅಷ್ಟಾಗಿ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತ ಅಂದರೆ, ಅದರ ಮೊದಲೇ ನಾವು ಈ ನಾಟಕವನ್ನು ಸ್ವಲ್ಪ ತಿಳ್ಕೊಂಡು ಅದರ ಕತೆ ಏನು ಅಂತ ನಮಗೆ ಒಮ್ಮೆ ಅರ್ಥ ಆದರೆ ಸಾಕು, ನಾವೇ ಆ ನಾಟಕವನ್ನು ಬರಿತಾ ಹೋಗ್ಬೋದು. ಮೊದಲನೇದಾಗಿ ನಾವು ನೋಡಬೇಕಾದಂಥದ್ದು ಏನು ಅಂದರೆ, ಈ ನಾಟಕ ಅಂತ ಬಂದ ತಕ್ಷಣ ಅದರಲ್ಲಿರುವ ಪಾತ್ರಗಳು ಯಾರು, ಯಾ ಪಾತ್ರಗಳು ಯಾವುದೆಲ್ಲ ಪಾತ್ರಗಳಿವೆ ಎಂಬುದನ್ನು ಮೊದಲು ನಾವು ನೋಡಬೇಕಾದದ್ದು. ಮತ್ತು ಮನೆ ಅಂತ ಬಂದ ತಕ್ಷಣ ನಿಮಗೆ ಅರ್ಥ ಆಗಿರ್ತದೆ, ಇದು ಮನೆಗೆ ಸಂಬಂಧಪಟ್ಟಂತಹ ಒಂದು ನಾಟಕ ಅಂತ. ಮನೆಯ ಸಂಬಂಧಪಟ್ಟ ನಾಟಕದಲ್ಲಿ ಯಾರ್ಯಾರಿದ್ದಾರೆ, ಪಾತ್ರಗಳು ಯಾರು ಅಂತ ನೋ ಮೊದಲಿಗೆ ನಾವು ಪಾತ್ರದ ಪರಿಚಯವನ್ನು ಮಾಡಿಕೊಳ್ಬೇಕು. ಅದಾದ ನಂತರ ಇದು ಯಾವ ವಿಷಯನ್ನೆಲ್ಲ ಒಳಗೊಂಡಿದೆ ಎಂಬುದನ್ನು ಸ್ವಲ್ಪ ಸಾರಾಂಶವನ್ನು ನೋಡಿಕೊಂಡ್ರೆ ನಿಮಗೆ ಸುಲಭದಲ್ಲಿ ಬರಿಬೋದು. ಯಾವುದೇ ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು ಒಂದು ಪಾಯಿಂಟ್ಸ್ ಮಾಡಬೇಕಾದ್ರೆ ಅಥವಾ ಒಂದು ನೀವು ಬುಕ್ ಮಾಡ್ಕೊಂಡಿದ್ದೀರಿ ಅಂತಾದರೆ ಬರೆಯುವಂಥದ್ದು ಒಂದು ನಾಟಕ ಹರಿಜನ್ವಾರ ಅಂತ ಬರೆದು ಅದರಲ್ಲಿ ಪಾತ್ರಗಳು ಯಾವುದ್ಯಾವುದೆಲ್ಲ ಇದೆ ಅಂತ ಬರ್ಕೊಳ್ಳಿ. ಅದಾದ ಮೇಲೆ ಬರ್ಕೊಳ್ಳಿ, ಈ ಹರಿಜನ್ವಾರ ನಾಟಕದಲ್ಲಿ ಯಾವುದು ವಿಷಯ ಏನು, ವಿಷಯ ವಸ್ತು ಏನು ಎಂಬುದನ್ನು ನಾವು ಬರೀಬೇಕು. ಅಂದರೆ ಅಲ್ಲಿ ಅಸ್ಪೃಶ್ಯತೆಯನ್ನು ಬಗ್ಗೆ ಇರುವಂಥದ್ದು, ಆಮೇಲೆ ಕೆಳಗಿನ ಜಾತಿಯವರ ಬಗ್ಗೆ ಇರುವಂಥದ್ದು, ಹಾಗೆಯೇ ವಿಧವೆಯರ ಬಗ್ಗೆ ಇರುವಂಥದ್ದು, ಆ ರೀತಿಯಾಗಿ ನೀವು ಪಾಯಿಂಟ್ಸನ್ನು ಬರ್ತಾ ಇರಿ. ಯಾವ ಎಲ್ಲ ವಿಷಯ ಅದರಲ್ಲಿ ಒಳಗೊಂಡಿದೆ ಅಂತ ಒಂದು ಪಾಯಿಂಟ್ಸ್ ಬರ್ಕೊಂಡ್ರೆ ಆಯಿತು. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ನೋಡಿಕೊಂಡ್ರೆ ವಿವರಿಸ್ತಾ ಹೋಗ್ಬೋದು. ಅದೇ ರೀತಿ ನಾವು ಇವತ್ತು ನೋಡುವಂತಹ ನಾಟಕ ಮನೆ, ಚಂದ್ರಕಾಂತ ಕುಸನೂರು ಬರೆದಿರುವಂತಹ ಒಂದು ನಾಟಕ.
ಚಂದ್ರಕಾಂತ ಚಂದ್ರಕಾಂತನ ಮನೆ. ಇಲ್ಲಿ ನಾನು ಅದರ ಸಾರಾಂಶವನ್ನು ನಿಮಗೆ ನಾನು ಸ್ವಲ್ಪ ಹೇಳ್ತಾ ಹೋಗ್ತೇನೆ. ಸ್ವಲ್ಪ ಅರ್ಥ ಮಾಡಿಕೊಂಡು ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಒಂದು ಬುಕ್ಕಲ್ಲಿ ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ಸಾಕಾಗ್ತದೆ, ಅಷ್ಟನ್ನೇ ಓದ್ಕೊಂಡು ಹೋದರೆ ಆಯಿತು. ನೋಡಿ, ಈ ನಾಟಕದ ಸಾರಾಂಶ. ಚಂದ್ರಕಾಂತ ಕುಸನೂರು ಅವರು ಗುಲ್ಬರ್ಗದಲ್ಲಿ ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಇಪ್ಪತ್ತೊಂದರಂದು ಜನಿಸಿದರು. ಪ್ರಾಥಮಿಕ ಶಿಕ್ಷಣ ಉರ್ದು ಮಾಧ್ಯಮದಲ್ಲಿ ಪಡೆದು ಬಳಿಕ ಎಂ ಎಯನ್ನು ಪಡೆದು ವೃತ್ತಿಯಿಂದ ಪ್ರಾಥಮಿಕ ಶಿಕ್ಷಕರಾಗಿ ತಮ್ಮ ಜೀವನವನ್ನು ಪ್ರಾರಂಭಿಸಿ ಅನೇಕ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸಿದರು. ಬಳಿಕ ಬೆಳಗಾವಿ ಜಿಲ್ಲೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಹತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದರು. ಈ ರೀತಿಯಾಗಿ ಅದೊಂದು ಸ್ವಲ್ಪ ಒಂದು ಕವಿಯ ಪರಿಚಯ. ಚಂದ್ರಕಾಂತ ಕುಸನೂರು ಅವರು ಈ ರೀತಿಯಾದ ಅವರ ಒಂದು ಪರಿಚಯವನ್ನು ಮಾಡಿ ಆಯಿತು. ಇನ್ನು ನಾವು ನೋಡ್ಕೊಳ್ಳೋ ನಮಗೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ಈ ನಾಟಕ, ಮನೆಯ ನಾಟಕದ ವಿಷಯ. ಮೊದಲು ಮನೆ ಚಂದ್ರಕಾಂತ ಕುಸನೂರರ ಪ್ರಮುಖ ನಾಟಕಗಳಲ್ಲೊಂದು. ಇದು ಸಾಮಾಜಿಕವಾದ ಆಕಾರವಾಗಿದೆ. ಒಂದು ಪಾಯಿಂಟ್ಸ್ ಬರ್ಕೊಳ್ಳಿ, ಇದೊಂದು ಸಾಮಾಜಿಕ ಆಕಾರವಾಗಿರುವಂಥ ಒಂದು ನಾಟಕ. ಇದರಲ್ಲಿ ಬರುವಂತಹ ಪಾತ್ರಗಳು ಯಾರು ನೋಡಿ, ನಾನು ಈಗಾಗಲೇ ಇಲ್ಲಿ ಟಿಕ್ ಮಾಡಿದ್ದೇನೆ. ರಾಮಶೆಟ್ಟಿ, ಪರಮೇಶ್ವರಪ್ಪ ಮತ್ತು ಹುಚ್ಚನೆಂಬ ಮೂರು ಪಾತ್ರಗಳು ಇಲ್ಲಿ ಬರುವಂಥದ್ದು. ರಾಮಶೆಟ್ಟಿ, ಪರಮೇಶ್ವರಪ್ಪ, ಹುಚ್ಚ. ರಾಮಶೆಟ್ಟಿ, ಪರಮೇಶ್ವರಪ್ಪ ಮತ್ತು ಹುಚ್ಚ, ಈ ಮೂವರ ಜನರ ನಡುವೆ ಆಗುವಂತಹ ಒಂದು ಮಾತುಕತೆ. ಯಾವುದರ ಬಗ್ಗೆ? ಮನೆಯ ಬಗ್ಗೆ ಇವರು ಮಾತುಕತೆಯನ್ನು ಆಡುವಂಥದ್ದು. ಮನೆ ಕಟ್ಟೋದರ ಬಗ್ಗೆ, ಮನೆ ಇರುವ ಬಗ್ಗೆ ವಿಷಯವನ್ನು ಅವರು ಮಾತಾಡ್ತಾ ಇದ್ದಾರೆ. ಆ ಮೂರು ಒಂದು ಅವರ ಪಾತ್ರಗಳನ್ನು ನೆನಪಲ್ಲಿಟ್ಕೊಳ್ಳಿ. ಮನೆ ಬರೆದವರು ಚಂದ್ರಕಾಂತ ಕುಸನೂರು, ಅದರಲ್ಲಿ ಬರುವಂತಹ ಪಾತ್ರ ಮನೆ ಎಂಬ ನಾಟಕ ಒಂದು ಸಾಮಾಜಿಕ ಆಕಾರವಾಗಿದೆ. ಅದರಲ್ಲಿ ಬರುವಂತಹ ಪಾತ್ರಗಳು ರಾಮಶೆಟ್ಟಿ, ಪರಮೇಶ್ವರಪ್ಪ, ಹುಚ್ಚ, ಈ ಮೂವರು ಪಾತ್ರಗಳು ಅದರಲ್ಲಿ ಬರುವಂಥದ್ದು. ಈ ನಾಟಕಗಳ ಬಗ್ಗೆ ಹೆಚ್ಚು ನೀವು ತಲೆ ಕೆಡಿಸ್ಕೊಳ್ಬಾರ್ದು. ಈ ರೀತಿಯಾಗಿ ಪಾತ್ರಗಳು ಏನು ಅಂತ ನೀವು ನೋಡ್ಕೊಳ್ಳಿ. ಇದರಲ್ಲಿ ಆಯ್ತಲ್ಲ, ಇಷ್ಟು ಪಾರ್ಟ್ ಮುಗಿಯಿತು. ರಾಮಶೆಟ್ಟಿ, ಪರಮೇಶ್ವರಪ್ಪ, ಹುಚ್ಚನೆಂಬ ಮೂರು ಪಾತ್ರಗಳನ್ನು ನಾವು ಕಾಣ್ತೇವೆ. ಅದಾದ ಮೇಲೆ ರಾಮಶೆಟ್ಟಿ, ಪರಮೇಶ್ವರಪ್ಪ ಇಬ್ಬರು ಐವತ್ತು ತುಂಬಿರುವ ಸಮವಯಸ್ಸಿನ ಒಂದೇ ಊರಿನ ಆಪ್ತರಾಗಿದ್ದಾರೆ. ಇವಾಗ ನಿಮಗೆ ಗೊತ್ತಾಯಿತು, ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ಒಂದೇ ವಯಸ್ಸು, ಅಂದರೆ ಐವತ್ತು ವರ್ಷ ಆಗಿದೆ ಅವರಿಗೆ ಇಬ್ಬರಿಗೂ. ಅವರು ಆ ಊರಿನ ಆಪ್ತರು. ಆಪ್ತರು ಅಂದರೆ ಫ್ರೆಂಡ್ಸ್ ಅಂತ ಹೇಳ್ಕೊಳ್ಬೋದು. ಐ ಐವತ್ತು ವರ್ಷ ತುಂಬಿದಂತಹ ಒಂದೇ ಊರಿನ ವ್ಯಕ್ತಿಗಳು ಫ್ರೆಂಡ್ಸ್ ಆಗಿದ್ದಾರೆ, ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ. ಇಬ್ಬರು ತಮ್ಮೂರಿಗೆ ಅಂಟಿಕೊಂಡಿರುವ ಗುಡ್ಡದ ತಗ್ಗು ಪ್ರದೇಶದಲ್ಲಿ ವಾಯು ವಿವಾಹ ವಿಹಾರ ನಿಮಿತ್ತ ಮುಖಾಮುಖಿಯಾಗುವ ಮೂಲಕ ನಾಟಕ ತೆರೆದುಕೊಳ್ಳುತ್ತದೆ. ಈ ನಾಟಕ ಆರಂಭವಾಗುವುದಿಲ್ಲಿ ಇಲ್ಲಿ ನೋಡಿ, ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ಒಂದೇ ವಯಸ್ಸು, ಅಂದರೆ ಐವತ್ತು ವರ್ಷ ತುಂಬಿದಂತಹ ವಯಸ್ಸು. ಅವರು ಆಪ್ತರು, ಒಂದೇ ಊರಿನ ಆಪ್ತರು. ಅವರಿಬ್ಬರು ಏನು ಮಾಡ್ತಾರೆ ಅಂದರೆ ವಾಕಿಂಗ್ ಅಂತ ಹೋಗ್ತಾರೆ ಸಂಜೆ ಹೊತ್ತಲ್ಲಿ. ವಿಹಾರ, ವಾಯು ವಿಹಾರ ವಿಹಾರ ಅಂತ ಹೇಳ್ತೇವೆ ನಾವು ಕನ್ನಡದಲ್ಲಿ. ಹೀಗೆ ವಾಕಿಂಗ್ ಮಾಡುವಂಥದ್ದು, ಸಂಜೆ ಹೊತ್ತಿನಲ್ಲಿ ವಾಕಿಂಗ್ ಹೋಗ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಅವರು? ಗುಡ್ಡದ ತಗ್ಗು ಪ್ರದೇಶದಲ್ಲಿ. ಅವರಲ್ಲಿ ಆ ಊರಿನ ಗುಡ್ಡದ ಪ್ರದೇಶದ ಒಂದು ತಗ್ಗು ಪ್ರದೇಶದಲ್ಲಿ ಅವರು ವಾಯು ವಿಹಾರ ವಿಹಾರಕ್ಕೆ ಹೋಗುವಂಥದ್ದು, ವಾಕಿಂಗ್ ಹೋಗುವಂಥದ್ದು. ಆವಾಗ ಅವರು ಮುಖಾಮುಖಿಯಾಗಿ ಮಾತನಾಡುವಂಥದ್ದು. ಇಲ್ಲಿ ನಾಟಕವು ಆರಂಭವಾಗುವಂಥದ್ದು. ಇವಾಗ ನಿಮಗೆ ಗೊತ್ತಾಯ್ತಲ್ಲ, ಮನೆ ನಾಟಕದಲ್ಲಿ ರಾಮಶೆಟ್ಟಿ, ಪರಮೇಶ್ವರಪ್ಪ ಮತ್ತು ಹುಚ್ಚನೆಂಬ ಮೂರು ಪಾತ್ರಗಳು ಬರ್ತಾ ಇದೆ. ಮನೆ ಎಂಬುದು ಮನೆಯ ಎಂಬ ನಾಟಕವನ್ನು ಬರೆದವರು ಚಂದ್ರಕಾಂತ ಕುಸನೂರು. ಅದು ಒಂದು ಸಾಮಾಜಿಕ ಆಕರವಾಗಿದೆ. ಇವಿಷ್ಟು ಗೊತ್ತಾಯ್ತಲ್ಲ. ಹಾಗೆಯೇ ಪರಮೇಶ್ವರಪ್ಪ ಮತ್ತು ರಾಮಶೆಟ್ಟಿ ವಾಯು ವಿವಾಹ ವಿಹಾರಕ್ಕಾಗಿ ಹೋಗ್ತಾ ಇರುವಾಗ ಮುಖಾಮುಖಿಯಾಗುವಂಥದ್ದು, ಅದು ಗುಡ್ಡದ ತಗ್ಗು ಪ್ರದೇಶದಲ್ಲಿ ಆಯಿತು. ಇನ್ನು ನೆಕ್ಸ್ಟ್ ಏನಾಗ್ತದೆ? ಇಬ್ಬರೂ ವಾಯು ವಿಹಾರದ ಭೇಟಿಯ ನಡುವೆ ದಣಿವನ್ನು ನಿವಾರಿಸಿಕೊಳ್ಳಲು ಒಂದು ಸಹಜ ಕಲ್ಲು ಹಾಸಿನ ಮೇಲೆ ವಿಶ್ರಾಂತಿಯನ್ನು ಪಡೆದು ಒಟ್ಟಿಗೆ ಕುಳಿತುಕೊಳ್ಳುವರು. ಈ ರೀತಿಯಾಗಿ ವಾಕಿಂಗ್ ಹೋದ್ಮೇಲೆ ಅವರಿಗೆ ಸುಸ್ತಾಗ್ತದೆ. ಸುಸ್ತಾದಾಗ ಒಂದು ಬಂಡೆ ಕಲ್ಲತ್ರ ಒಂದು ಕಲ್ಲಿನ ಮೇಲೆ ಕುಳಿತುಕೊಂಡು ವಿಶ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಈ ವಿಶ್ರಾಂತಿಯ ನಡುವೆ ಇಬ್ಬರು ಸಹಜವಾಗಿ ತಮ್ಮ ತಮ್ಮ ಉಭಯ ಕುಲ ಕುಶಲಗಳನ್ನು ವಿನಿಮಯ ಮಾಡಿಕೊಳ್ಳುವರು. ಈ ಉಭಯ ಕುಶಲ ಹಂಚಿಕೆಯ ನಡುವೆ ರಾಮಶೆಟ್ಟಿಯು ವಿಶ್ರಾಂತಿಯ ಸ್ಥಳದಲ್ಲಿ ಪರಮೇಶ್ವರಪ್ಪನ ಮುಂದೆ ಒಂದು ಮನೆ ಕಟ್ಟುವ ವಿಚಾರವನ್ನು ವ್ಯಕ್ತಪಡಿಸುತ್ತಾನೆ. ನೋಡಿ, ಈ ನಾಟಕ ಇರುವಂಥದ್ದೇ ಮನೆ ಕಟ್ಟುವ ವಿಚಾರ, ಮನೆಯ ಬಗ್ಗೆ. ಏನು ಮಾಡ್ತಾರೆ ಇಲ್ಲಿ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ವಾಕಿಂಗ್ ಅಂತ ಹೋಗ್ತಾ ಇರ್ತಾರೆ ವಾಯು ವಿಹಾರಕ್ಕಾಗಿ. ಆ ಸಮಯದಲ್ಲಿ ಅವರಿಗೆ ಸುಸ್ ಸುಸ್ತಾಗ್ತದೆ ಅಂತ ಹೇಳಿ ವಿಶ್ರಾಂತಿ ಮಾಡಲಿಕ್ಕೆ ಅಂತ ಒಂದು ಕಲ್ಲಿನ ಹತ್ರ ಕಲ್ಲಿನ ಮೇಲೆ ಕೂತ್ಕೊಳ್ತಾರೆ. ಕಲ್ಲಿನ ಹತ್ರ ಕೂತ್ಕೊಂಡು ಸಹಜವಾಗಿ ನೀವು ನೋಡಿ, ನಾವು ಕೂಡ ಈಗ ಒಂದು ಕಡೆಯಲ್ಲಿ ಕೂತ್ಕೊಂಡ್ರೆ ಮಾತಾಡಲಿಕ್ಕೆ ಆರಂಭಿಸ್ತೇವಲ್ಲ, ಅದೇ ರೀತಿ ಅವರು ಕೂಡ ಯಾರೆಲ್ಲ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ಇಬ್ಬರು ಕೂಡ ಮಾತನಾಡಲಿಕ್ಕೆ ಆರಂಭಿಸ್ತಾರೆ. ಯಾವುದರ ಬಗ್ಗೆ ಮಾತಾಡ್ತಾರೆ? ಆ ಒಂದು ಮನೆ ಕಟ್ಟುವ ವಿಚಾರವಾಗಿ ಮಾತನಾಡಲಿಕ್ಕೆ ಆರಂಭ ಮಾಡ್ತಾರೆ. ರಾಮಶೆಟ್ಟಿಯು ವಿಶ್ರಾಂತಿಯ ಸ್ಥಳದಲ್ಲಿಯೇ ಪರಮೇಶ್ವರಪ್ಪನ ಮುಂದೆ ಒಂದು ಮನೆ ಕಟ್ಟುವ ವಿಚಾರವನ್ನು ವ್ಯಕ್ತಪಡಿಸ್ತಾನೆ. ರಾಮಶೆಟ್ಟಿ ಆರಂಭ ಮಾಡಿರುವಂಥದ್ದು, ರಾಮಶೆಟ್ಟಿ ಹೇಳುವಂಥದ್ದು, ಆ ಒಂದು ಮನೆ ಕಟ್ಟಬೇಕು ಮಾರಾಯ ನನಗೆ ಒಂದು ಅಂತ ಒಂದು ವಿಚಾರವನ್ನು ವ್ಯಕ್ತಪಡಿಸುವಂಥದ್ದು. ಈ ವಿಷಯ ಇವರಿಬ್ಬರ ನಡುವೆ ನಾಟಕದುದ್ದಕ್ಕೂ ಚರ್ಚೆಯ ಗ್ರಾಸಕ್ಕೊಳಗಾಗುವ ಮೂಲಕ ಗಮನಾರ್ಹತೆ ಪಡೆದುಕೊಳ್ಳುತ್ತದೆ. ಈ ಸಂಪೂರ್ಣವಾಗಿ ಅವರು ಚರ್ಚೆ ಮಾಡುವಂಥದ್ದು ಅಥವಾ ಸಂಪೂರ್ಣವಾಗಿ ಮಾತುಕತೆ ನಡೆಸುವಂಥದ್ದು ಯಾವುದರ ಬಗ್ಗೆ? ಮನೆ ಕಟ್ಟುವ ಬಗ್ಗೆ.
ಅಂದರೆ ರಾಮಶೆಟ್ಟಿಯು ಮನೆ ಕಟ್ಟುವ ವಿಷಯದಲ್ಲಿ ಪರಮೇಶ್ವರಪ್ಪ ಜನಪದೀಯ ಕಾಗ ಕಾಗವ್ವ ಗುಬ್ಬಕ್ಕನ ಕಥೆಯ ಮೂಲಕ ಮಣ್ಣಿನ ಮನೆಗಿಂತ ಕಲ್ಲಿನಿಂದ ಕಟ್ಟುವ ಕಚ್ಚಿನ ಮನೆ ಹೆಚ್ಚು ಬಾಳಿಕೆ ಬರುತ್ತದೆಂಬ ವಿವೇಕವನ್ನು ತುಂಬುತ್ತಾನೆ. ಇಲ್ಲಿ ರಾಮಶೆಟ್ಟಿ ಅಂತ ಹೇಳ್ತಾನೆ, ಒಂದು ಮನೆ ಕಟ್ಟಬೇಕು, ಒಂದು ಮನೆ ಕಟ್ಟುವ ವಿಚಾರವನ್ನು ತೆಗಿತಾನೆ. ಆ ಮನೆ ಕಟ್ಟುವ ವಿಚಾರವನ್ನೇ ಅವರು ಮಾತಾಡ್ತಾ ಮಾತಾಡ್ತಾ ಪರಮೇಶ್ವರಪ್ಪ ಜಮ್ ಏನು ಮಾಡ್ತಾನೆ ಅಂದರೆ, ಮೊದಲು ಎಲ್ಲ ನಿಮಗೆ ಕೇಳಿರ್ಬೋದು, ನೀವು ಕಾಗಕ್ಕ ಗುಬ್ಬಕ್ಕನ ಕತೆ ಕೇಳಿದ್ದೀರಾ? ತುಂಬ ಜನ ಕೇಳಿರ್ಬೋದು. ಕಾಗಕ್ಕ ಗುಬ್ಬಕ್ಕನ ಕಥೆಯಲ್ಲಿ ಏನಾಗ್ತದೆ ಅಂತ ಹೇಳಿ, ಕಾಗಕ್ಕ ಏನು ಮಾಡ್ತಾರೆ, ಅವರು ಮನೆ ಕಟ್ಟೋದು, ಒಂದು ಮನೆಯಲ್ಲಿರುವಂಥದ್ದು. ಅವನು ಹೇಳುವಂಥದ್ದು, ಇಲ್ಲ ಈ ಮನೆ ಬೇಡ, ಕಣ್ ಮಣ್ಣಿನ ಮನೆ ಬೇಡ, ಕಲ್ಲಿನ ಮಣ್ ಮನೆ ಬೇಡ ಅಂತ ಹೇಳುವಂಥ ಒಂದು ಕತೆ. ನೀವು ನೋಡ್ಕೊಳ್ಳಿ, ಯಾವುದಾದ್ರೂ ಒಂದು ಈ ಯೂಟ್ಯೂಬಲ್ಲೆಲ್ಲ ಕಾಣ್ಬೋದು, ಕಾಗವ್ವ ಗುಬ್ಬಕ್ಕನ ಕತೆ ಅಂತ ಹೇಳಿ ಹಾಕಿದರೆ ನಿಮಗೆ ಅದರಲ್ಲಿ ಗೊತ್ತಾಗ್ತದೆ. ಅಂದರೆ ಒಂದು ಮನೆಯ ಸು ವಿಷಯವಾಗಿ, ಅಂದರೆ ಮ ಕಲ್ಲಿನ ಮನೆ ಒಳ್ಳೆಯದ ಅಥವಾ ಮಣ್ಣಿನ ಮನೆ ಒಳ್ಳೆಯದ ಅಂತ ಹೇಳುವಂಥ ಒಂದು ಕತೆ ಅದು. ಆ ಕಥೆಯ ಮೂಲಕ ಅವರು ಹೇಳುವಂಥದ್ದು, ಪರಮೇಶ್ವರಪ್ಪನ ಜನಪದೀಯ ಕಾಗವ್ವ ಗುಬ್ಬಕ್ಕನ ಕಥೆಯ ಮೂಲಕ ಅವನೇನು ಹೇಳ್ತಾನೆ, ರಾಮಶೆಟ್ಟಿ ಮನೆಯ ವಿಚಾರವನ್ನು ತೆಗೆಯುವಂಥದ್ದು. ಪರಮೇಶ್ವರಪ್ಪ ಹೇಳ್ತಾನೆ, ನೋಡು ಕಾಗಕ್ಕ ಗುಬ್ಬಕ್ಕನ ಕತೆ ನಿಂಗೆ ಗೊತ್ತಿದೆಯಲ್ಲ, ಅದೇ ರೀತಿ ಮನೆಗಿಂತ ನಮ್ಮ ಮ ಕಲ್ ಮಣ್ಣಿನ ಮನೆಗಿಂತ ಕಲ್ಲಿನಿಂದ ಮಾಡುವಂತಹ ಒಂದು ಗಚ್ಚಿನ ಮನೆ ಹೆಚ್ಚು ಬಾಳಿಕೆ ಬರ್ತದೆ ಎಂಬ ಒಂದು ವಿಷಯವನ್ನು ಅವನ ತಲೆಗೆ ತುಂಬುತ್ತಾನೆ. ಆದರೆ ಇವರಿಬ್ಬರ ನಡುವೆ ವಿರಳವಾಗಿ ಕಾಣಿಸಿಕೊಳ್ಳುವ ಹುಚ್ಚನು ರಾಮಶೆಟ್ಟಿಯು ಮನೆ ಕಟ್ಟುವ ಸ್ಥಳದಲ್ಲಿ ಅಡ್ಡಿಯಾಗಿ ನಿಂತು ಇಬ್ಬರ ಯೋಚನೆಯನ್ನು ಹಾಸ್ಯಾಸ್ಪದಗೊಳಿಸ್ತಾನೆ. ಇದರ ನಡುವೆ ಒಂದು ಹಾಸ್ಯ ಕೂಡ ಆಗ್ತದೆ. ಜೋಕರಾಗಿ ಯಾರು ಬರ್ತಾರೆ? ಹುಚ್ಚ. ಈ ಹುಚ್ಚ ಅವರಿಬ್ಬರು ಮಾತಾಡ್ತಾ ಇರ್ತಾರೆ, ಆ ಮನೆ ಕಟ್ಟಬೇಕು, ಮನೆ ಕಟ್ಟಬೇಕು, ಮನ್ ಮಣ್ಣಿನ ಮನೆಗಿಂತ ಕಲ್ಲಿನ ಮನೆ ಒಳ್ಳೆಯದು, ಕಲ್ಲಿನ ಮನೆ ಹೆಚ್ಚು ಬಾಳಿಕೆ ಬರ್ತದೆ, ಮಣ್ಣಿನ ಮನೆಯನ್ನು ಕಟ್ಟಿದರೆ ಸುಲಭದಲ್ಲಿ ಕಟ್ಕೊಳ್ಬೋದು, ಬೇಗ ಕಟ್ಟಿ ಆಗ್ತದೆ, ಖರ್ಚು ಕೂಡ ಕಡಿಮೆ. ಆದರೆ ಕಲ್ಲಿನ ಮನೆ ಹಾಗೆಲ್ಲ, ಸ್ವಲ್ಪ ಖರ್ಚು ಜಾಸ್ತಿ ಇದೆ. ಈ ರೀತಿಯಾದಂತಹ ಒಂದು ವಿಚಾರಗಳನ್ನು ಇಬ್ಬರು ಕೂಡ ಮಾತಾಡ್ತಾನೇ ಇರ್ತಾರೆ. ಆಗ ಏನಾಗ್ತದೆ ಅಂದರೆ ನಡುವಲ್ಲಿ ಹುಚ್ಚ ಬರುವಂಥದ್ದು. ಈ ಹುಚ್ಚ ಹಾಸ್ಯಾಸ್ಪದವಾಗಿ ಬರ್ತಾನೆ ಈ ನಾಟಕದಲ್ಲಿ. ಯಾಕಂದರೆ ಹುಚ್ಚ ಬರುವಂಥದ್ದು, ಹುಚ್ಚ ಮಾತಾಡೋದಕ್ಕೆ ಯಾವುದೇ ರೀತಿ ಅರ್ಥ ಇರುವುದಿಲ್ಲ ಅಲ್ವಾ, ಅಲ್ಲಿ ಹಾಸ್ಯ ಆಗುವಂಥದ್ದು. ಈ ಹುಚ್ಚನ ಮಾತುಗಳು ಇವರಿಬ್ಬರನ್ನು ಕೆಲವೊಮ್ಮೆ ಹುಚ್ಚನ ಐಲುತನಗಳಂತೆಯೂ ದೈವಾಂಶ ಸಂಭೂತನ ಮಾತುಗಳಂತೆಯೂ ಹಾಗೂ ತತ್ವಜ್ಞಾನಿಯ ನುಡಿಗಳಂತೆ ಕಾಡುವ ಮೂಲಕ ತಬ್ಬಿಬ್ಬುಗೊಳಿಸುತ್ತಾರೆ. ಅಂದರೆ ಈ ಹುಚ್ಚನಿಗೆ ಲೋಕಜ್ಞಾನ ಇರುವುದಿಲ್ಲ. ತುಂಬ ಜನ ಹೇಳ್ತಾರೆ, ಈ ಹುಚ್ಚರು ಕೆಲವೊಮ್ಮೆ ಆಡುವ ಮಾತುಗಳೆಲ್ಲ ದೇವರ ಸಂದೇಶ ಅಂತ ಹೇಳ್ಬೋದು. ಅಂದರೆ ಅವರು ತಪ್ಪು ತಪ್ಪಾಗಿ ಮಾತಾಡ್ಬೋದು, ಅಥವಾ ಅವರು ಒಂದು ಐಲುತನದಲ್ಲಿ ಹುಚ್ಚತನದಲ್ಲಿ ಮಾತನಾಡಿರ್ಬೋದು. ಆದರೆ ಅದು ಒಂದು ದೇವರ ಒಂದು ಸಂದೇಶ, ದೇವರು ಹೇಳುವಂಥ ಒಂದು ವಿಷಯವಾಣಿ ಅಂತ ಹೇಳ್ಕೊಳ್ಬೋದು. ಕೆಲವೊಮ್ಮೆ ಅದು ಸತ್ಯವಾಗುವಂತಹ ಸಾಧ್ಯತೆಗಳು ಕೂಡ ಇರ್ತದೆ. ಇವಾಗ ಒಂದು ಒಬ್ಬ ಹುಚ್ಚ ದಾರಿಯಲ್ಲಿದ್ದು ನಮ್ಮನ್ನು ನೋಡಿದ ತಕ್ಷಣ, ಇಲ್ಲ ನಿಮಗೆ ತುಂಬಾ ಒಳ್ಳೆಯದಾಗ್ತದೆ, ಹೋಗು, ನೀನು ಜೀವನದಲ್ಲಿ ತುಂಬ ಮೇಲೆ ಬರ್ತೀಯ, ರಾಜನಂತೆ ಮೆರಿತೀಯ, ರಾಣಿಯಂತೆ ಮೆರಿತೀಯ ಅಂತ ಹೇಳಿದರೆ ಅದು ತುಂಬಾ ಸಲ ಸತ್ಯವಾಗುವಂಥ ಪರಿಸ್ಥಿತಿ ಕೂಡ ಇರ್ತದೆ. ಯಾಕಂದರೆ ಅವನಿಗೆ ಹುಚ್ಚನಿಗೆ ಅವನ ಮನಸ್ಸಿನ ಹತೋಟಿ ಇರೋದಿಲ್ಲ. ಅವನು ಬೇಕು ಅಂತ ಯಾವುದೇ ವಿಷಯವನ್ನು ಹೇಳುವುದಿಲ್ಲ. ಅವನ ಮುಖಾಂತರ ದೇವರು ಅವನ ಮುಖಾಂತರ ಹೇಳಿಸುವಂಥದ್ದು. ಒಂದು ವೇಳೆ ಒಬ್ಬ ಹುಚ್ಚ ಹೇಳ್ತಾ ಇದ್ದಾನೆ, ನೋಡು ಕಷ್ಟದ ದಿನ ಬರ್ತಾ ಇದೆ, ನೋಡು ಎದುರುಗಡೆ ನಿನ್ನ ಕಷ್ಟದ ಜೀವನ ಬರ್ತಾ ಇದೆ, ಜಾಗ್ರತೆಯಿಂದ ಹೆಜ್ಜೆ ಇಡು, ತುಂಬ ಯೋಚನೆ ಮಾಡಿ ಹೆಜ್ಜೆ ಇಡು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಂದರೆ ಇನ್ನು ಮುಂದಿನ ಪರಿಸ್ಥಿತಿಯಲ್ಲಿ ಕಷ್ಟ ಬರ್ತದೆ ಎಂಬ ಒಂದು ಸಂಕೇತವನ್ನು ಅವನ ಮುಖಾಂತರ ಹೇಳುವಂಥದ್ದು. ಹಾಗೆಯೇ ಇಲ್ಲಿ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ಮನೆ ಕಟ್ಟುವುದರ ವಿಚಾರದ ಬಗ್ಗೆ ಮಾತಾಡ್ತಾ ಇರುವಾಗ ಅಲ್ಲಿ ಒಬ್ಬ ಹುಚ್ಚ ಬರ್ತಾನೆ. ಹುಚ್ಚ ಬಂದು ಹಾಸ್ಯಾಸ್ಪದವಾಗಿ ತಮಾಷೆಯನ್ನು ಕೂಡ ಆಗ್ತದೆ. ಆದರೆ ಈ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪನಿಗೆ ಅನಿಸ್ತದೆ, ಇವನು ಹೇಳುವಂಥದ್ದು ಒಂದು ರೀತಿಯಲ್ಲಿ ದೈವಾಂಶ ಸಂಭೂತ, ಅಂದರೆ ದೈವ ದೇವರಿಂದ ಹೇಳುವಂಥ ಒಂದು ಅಂಶದ ರೀತಿಯಲ್ಲಿದೆ, ಹಾಗೆ ತತ್ವಜ್ಞಾನಿಗಳೆಲ್ಲ ನುಡಿತಾರಲ್ವ ಅದೇ ರೀತಿಯಾಗಿದೆ ಅಂತ ಕೆಲವೊಮ್ಮೆ ಅವರಿಗೆ ತುಂಬ ತಬ್ಬಿಬ್ಬು ಕೂಡ ಆಗ್ತದೆ, ಆಶ್ಚರ್ಯ ಕೂಡ ಆಗ್ತದೆ. ಹುಚ್ಚನ ಈ ಸವಾಲುಗಳು ರಾಮಶೆಟ್ಟಿ ಹಾಗೂ ಪರಮೇಶ್ವರಪ್ಪ ಆಸ್ತಿಕ ಮತ್ತು ವೈಚಾರಿಕ ಸಂವೇದನೆಯಿಂದ ಜೀರ್ಣಿಸಿಕೊಂಡು ಮನೆ ಕಟ್ಟುವ ವಿಚಾರವನ್ನು ಗಟ್ಟಿ ಮಾಡಿಕೊಳ್ಳುತ್ತಾರೆ. ಈ ಹಿನ್ನೆಲೆಯಲ್ಲಿ ಈ ಮನೋಧರ್ಮವನ್ನು ಪಾತ್ರಗಳನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಆಗ್ತದೆ. ಇಲ್ಲಿ ಹುಚ್ಚ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾ ಹೋಗ್ತಾನೆ. ಏನು ಯಾವ ರೀತಿ ಹೇಳ್ತಾನೆ ಅಂದರೆ, ರಾಜನಾಗಬೇಕಾದವನು ಹುಚ್ಚನಾಗಿದ್ದಾನೆ, ನಾ ಈ ರೀತಿಯಾಗಿ ಅಲ್ಲಿ ಹೇಳುವಂಥದ್ದು. ಬದುಕಿದವರೆಲ್ಲ ಸತ್ತರು, ಸತ್ತವರೆಲ್ಲ ಬದುಕಿದರು, ಆಕಾಶದಿಂದ ಅಮೃತ ಸುರಿಯುತ್ತಿದೆ, ಈ ರೀತಿಯಾಗಿ ಹೇಳುವಂಥದ್ದು. ನಿಮಗೆ ಇನ್ನಷ್ಟು ವಿವರ ಬೇಕು ಅಂತಾದರೆ ನೀವು ಆ ನಾಟಕವನ್ನು ಸ್ವಲ್ಪ ಕಣ್ಣಾಡಿಸ್ಕೊಳ್ಳಿ. ನಾಟಕವನ್ನು ಹುಚ್ಚ ಏನು ಹೇಳಿದಾನೆ, ಹುಚ್ಚ ಯಾವೆಲ್ಲ ಮಾತುಗಳನ್ನು ಆಡಿದಾನೆ ಅಂತ ಸ್ವಲ್ಪ ನೋಡಿಕೊಂಡ್ರೆ ಆಯಿತು. ಬೇರೆ ಬೇರೆ ವಿಷಯದಲ್ಲಿ ಅವನು ಹೇಳ್ತಾ ಹೋಗ್ತಾನೆ. ಬದುಕಿದವರು ಸಾಯ್ತಾರೆ, ಸತ್ತವರು ಬದುಕುವುದಿಲ್ಲ, ಆಮೇಲೆ ರಾಜನಾಗಬೇಕಾದವರು ಹುಚ್ಚನಾಗಿದ್ದಾನೆ, ನಾನಿಲ್ಲೇ ಕೂರುವಂಥದ್ದು, ನಾನಿಲ್ಲೇ ನಿಲ್ಲುವಂಥದ್ದು, ನಿಂತವರು ನಿಲ್ಲುವುದಿಲ್ಲ ಅಂತೆಲ್ಲ ಹೇಳ್ತಾನೆ. ನಾನು ಮಹಾರಾಜ, ನನ್ನ ಅಭಿಷೇಕಕ್ಕೆ ದೇವತೆಗಳು ಆಕಾಶದಿಂದ ಅಮೃತವನ್ನು ಸುರಿಯುತ್ತಿದ್ದಾರೆ, ಈ ಮಹಾಪರ್ವದಲ್ಲಿ ನನ್ನ ಪ್ರಜೆಗೆ ಸುಖ ದೊರಕಲಿ. ಈ ರೀತಿಯಾಗಿ ರಾಜನ ಬಗ್ಗೆ, ಅರಸನ ಬಗ್ಗೆ, ಹಾಗೆಯೇ ಸಾಯುವುದರ ಬಗ್ಗೆ, ಸತ್ತವರ ಬಗ್ಗೆ ಈ ರೀತಿಯಾಗಿ ಹುಚ್ಚನು ಬೇರೆ ಬೇರೆ ವಿಷಯಗಳನ್ನು ಮಾತನಾಡ್ತಾ ಹೋಗ್ತಾನೆ. ನಿಮಗೆ ಆ ನಾಟಕದಲ್ಲಿ ಕಾಣ್ಬೋದು ಹುಚ್ಚ ಏನೆಲ್ಲ ಹೇಳ್ತಾನೆ ಎಂಬುದು. ನೋಡಿ, ಹುಚ್ಚ ಹೇಳುವಂಥದ್ದು: ಹೇ ಸೂರ್ಯ ಭಗವಂತನೇ, ಜನರನ್ನು ಮುಗಿಸಿಬಿಡು. ಈ ಸೂರ್ಯ ಭಗವಂತನೇ, ಅಲ್ಲಿದ್ದ ಆತ್ಮವನ್ನು ನೀನು ನಾಳೆ ನಿನ್ನ ರಥದ ಮೇಲೆ ಕೂಡಿಸಿಕೊಂಡು ನನ್ನ ದರ್ಬಾರಿಗೆ ಬಾ ಅಂತ ಹೇಳುವಂಥದ್ದು. ಅದೆಲ್ಲ ನಿಮಗೆ ನಾಟಕದಲ್ಲಿ ಹುಚ್ಚ ಹೇಳುವ ಮಾತು ಕಾಣ್ಬೋದು. ನೋಡಿ, ಹುಚ್ಚ: ನಾನೇ, ನಾನು ರಾಜ, ನೀವು ನೀವು ದೇವರು, ನೀವು ದೇವರೇ, ಹೌದು ನೀವೇ ದೇವರು ಅಂತ ರಾಮಶೆಟ್ಟಿಯನ್ನು ನೋಡಿ ಹೇಳುವಂಥದ್ದು. ರಾಮಶೆಟ್ಟಿಯ ಕಡೆ ಬೆರಳನ್ನು ನೋಡಿ ನೀವು ದೇವರು ಅಂದ ಮೇಲೆ ಇವರು ದೈವ ದೈವವೇ ಆಗಿರಬೇಕು, ಹೌದು ಅವರು ದೈವ ರೂಪ ಅಂತ ಎಲ್ಲ ಹೇಳುವಂಥದ್ದು ನಿಮಗೆ ಕಾಣ್ಬೋದು. ನೀವು ಹುಚ್ಚ ಏನೆಲ್ಲ ಹೇಳ್ತಾನೆ ಅಂತ ನೋಡ್ಬೋದು. ಒಟ್ಟಿನಲ್ಲಿ ಹುಚ್ಚ ಒಬ್ಬ ಹಾಸ್ಯಾಸ್ಪದನಾಗಿ ಬರ್ತಾನೆ. ಅದೇ ರೀತಿ ಒಬ್ಬ ದೈವಾಂಶ ಸಂಭೂತನ ಮಾತುಗಳನ್ನು ಕೂಡ ಆಡ್ತಾನೆ, ತತ್ವಜ್ಞಾನಿಯ ನುಡಿಗಳಂತೆ ಕೂಡ ಹೇಳ್ತಾನೆ. ಇದರಿಂದಾಗಿ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ಇಬ್ಬರು ಕೂಡ ತಬ್ಬಿಬ್ಬಾಗ್ತಾರೆ. ಒಟ್ಟಿನಲ್ಲಿ ಈ ಹುಚ್ಚನಂತಹ ಪಾತ್ರವು ತನ್ನನ್ನು ಘಾತ ಮಾಡಿ ಕಡೆಗಣಿಸಿರುವ ವ್ಯವಸ್ಥೆಯನ್ನು ಹಾಸ್ಯಾಸ್ಪದಗೊಳಿಸಿ ಪ್ರಶ್ನಿಸುವುದು, ಬೈಯುವುದು ಆತನ ದುರ್ಬಲ ಮನಸ್ಥಿತಿಗೆ ಹಿಡಿದ ಕನ್ನಡಿಯಾಗಿತ್ತು. ಅವನೇ ಕೆಲವೊಂದು ಪ್ರಶ್ನೆಗಳನ್ನು ಹಾಕುವಂಥದ್ದು, ಕೊನೆಗೆ ಅವನೇ ಉತ್ತರವನ್ನು ಕೂಡ ಹೇಳುವಂಥದ್ದು. ಯಾರು ಇಲ್ಲಿ ಹುಚ್ಚ. ಇದೆಲ್ಲ ಕೂಡ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪನಿಗೆ ಒಂದು ಆಶ್ಚರ್ಯವಾಗಿ ಕಾಣುತ್ತೆ. ಏನಿಪ್ಪ ಇದು, ದೈವಾಂಶ ಸಂಭೂತನಂತೆ ಮಾತನಾಡ್ತಾ ಇದ್ದಾನೆ, ತತ್ವಜ್ಞಾನಿಯಂತೆ ಮಾತನಾಡ್ತಾ ಇದ್ದಾನೆ ಅಂತೆಲ್ಲ ಅವರಿಗೆ ಅನಿಸುವಂಥದ್ದು. ಒಟ್ಟಿನಲ್ಲಿ ಈ ಕಥೆಯು ದ್ರವ್ಯವನ್ನು ತಾರ್ಕಿಕ ದೃಷ್ಟಿಯ ವಿಶ್ಲೇಷಣೆಯಿಂದ ಪಾತ್ರ ಪರಿಚಯ, ಭಾಷೆ, ಪ್ರಯೋಗ, ಸಾರಾಂಶ ಮೊದಲಾದ ಅಂಶಗಳ ಹಿನ್ನೆಲೆಯಲ್ಲಿ ಅಧ್ಯಯನ ಮಾಡುವ ಮೂಲಕ ಈ ಘಟಕವನ್ನು ಅರ್ಥ ಮಾಡಿಕೊಳ್ಳುವ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಅಂದರೆ ಒಟ್ಟಿನಲ್ಲಿ ಈಗ ನಿಮ್ಗೆ ಗೊತ್ತಾಯಿತು, ರಾಮಶೆಟ್ಟಿ, ಪರಮೇಶ್ವರಪ್ಪ ಮತ್ತು ಹುಚ್ಚರ ನಡುವೆ ನಡೆಯುವಂತಹ ಒಂದು ಮಾತುಕತೆ. ಅದು ಮನೆಯ ಬಗ್ಗೆ. ಮನೆಯನ್ನು ಕಟ್ಟುವ ವಿಚಾರವಾಗಿ ರಾಮಶೆಟ್ಟಿಯು ಮಾತನ್ನು ಆರಂಭಿಸ್ತಾನೆ. ನಂತರ ಪರಮೇಶ್ವರಪ್ಪ ಕೂಡ ಕ ಕಲ್ಲಿಂದ ಕಟ್ಟಿದ ಮನೆಯೇ ಒಳ್ಳೆಯದು, ಅದು ತುಂಬ ಬಾಳಿಕೆ ಬರ್ತದೆ ಅಂತ ಮಾತನಾಡ್ತಾ ಮಾತನಾಡ್ತಾ ಇರುವಾಗ ಹುಚ್ಚ ನಡುವಲ್ಲಿ ಬರುವಂಥದ್ದು. ಇಲ್ಲಿ ಹುಚ್ಚ ಹೆಚ್ಚು ಮಾತನಾಡ್ತಾ ಹೋಗ್ತಾನೆ, ಅವನು ಬೇರೆ ಬೇರೆ ವಿಷಯವನ್ನು ಮಾತಾಡ್ತಾನೆ. ಅದನ್ನೆಲ್ಲ ಸ್ವಲ್ಪ ಪಾಯಿಂಟ್ಸನ್ನು ಬರ್ಕೊಂಡ್ರೆ ಸಾಕು ನೀವು. ಬದುಕಿದ್ದವರು ಸಾಯ್ತಾರೆ, ಸಾಯ್ತವರು ಬದುಕ್ತಾರೆ. ಸೂರ್ಯ ನಿನ್ನ ರಥದಲ್ಲಿ ನನ್ನ ನನ್ನ ರಾಜನ ಆಸನಕ್ಕೆ ನನ್ನ ಆಸನಕ್ಕೆ ನೀನು ಅವರನ್ನು ಕರೆದುಕೊಂಡು ಬಾ, ಆ ರೀತಿಯಲ್ಲಿ ಹೇಳುವಂಥದ್ದು. ಬದುಕಿದ್ದವರು ಸತ್ತವರು, ಸತ್ತರೆಲ್ಲ ಬದುಕಿದ್ದಾರೆ, ನಾನು ನಿಂತ್ಕೊಂಡೇ ಇರ್ತೇನೆ, ಕೂತ್ಕೊಂಡೇ ಇರ್ತೇನೆ, ಈ ರೀತಿಯಾಗಿ ಎಲ್ಲ ಅವನು ಬೇರೆ ಬೇರೆ ವಿಚಾರವಾಗಿ ಹೇಳ್ತಾ ಹೋಗ್ತಾನೆ. ಒಟ್ಟಿನಲ್ಲಿ ಕೆಲವೊಂದು ಕಡೆ ಹಾಸ್ಯಾಸ್ಪದವಾದ ಅನ್ನಿಸಿದರೂ ಕೂಡ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪನಿಗೆ ಒಂದು ಥರ ಆಶ್ಚರ್ಯ ಕೂಡ ಆಗ್ತಾನೆ ಹೋಗ್ತದೆ. ಇವಿಷ್ಟು ಮನೆ ನಾಟಕದ ವಿಷಯ ಆಗಿದೆ. ತುಂಬಾ ಸುಲಭವಾಗಿದೆ, ಒಮ್ಮೆ ಅರ್ಥ ಮಾಡಿಕೊಂಡ್ರೆ ನಿಮಗೆ ಸುಲಭದಲ್ಲಿ ಈ ನಾಟಕವನ್ನು ಬರಿತಾ ಹೋಗ್ಬೋದು. ಎಲ್ಲ ನಾಟಕವನ್ನು ಕೂಡ ಹಾಗೆ ನೀವು ಓದದೆ ಹಾಗೆ ಬಿಡಬೇಡಿ, ಸ್ವಲ್ಪ ಅದರ ಅರ್ಥ ಏನು ಎಂಬುದನ್ನು ತಿಳ್ಕೊಳ್ಳಿ. ನಾನು ಸುಲಭದಲ್ಲಿ ಎಲ್ಲದಕ್ಕೂ ಕೂಡ ಸಾರಾಂಶವನ್ನು ತಿಳಿಸಿದ್ದೇನೆ, ಅದನ್ನೊಮ್ಮೆ ನೋಡಿಕೊಂಡ್ರೆ ನಿಮಗೆ ಸುಲಭದಲ್ಲಿ ಪರೀಕ್ಷೆಗೆ ಬರ್ಕೊಳ್ಬೋದು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಲಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನೀವು ಇನ್ನಷ್ಟು ನಿಮಗೆ ಯಾವುದಾದ್ರೂ ಪಾಠಗಳೆಲ್ಲ ಬೇಕು ಅಂತಾದರೆ ನನಗೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.